ಹಾಯ್, ಹಲೋ, ನಮಸ್ತೆ. B B all in one ಚಾನಲ್ಗೆ ಸ್ವಾಗತ. ಇವತ್ತು ನಾನು ಚೌತಿ ಹಬ್ಬದ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಗಣೇಶ ಚತುರ್ಥಿದು ಫುಲ್ ಪ್ರಿಪ್ರೇಷನ್ ನಡೀತಾ ಇದೆ ಮಂಟಪದೆಲ್ಲ. ನಮ್ಮ ಮನೇಲಿ ಗಣೇಶನ ಕೂರಿಸ್ತಾರೆ, ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಂಟಪದೆಲ್ಲ ನಡೀತಾ ಇದೆ. ಫೈನಲ್ ಲುಕ್ ಈ ಥರ ಇತ್ತು. ಆ್ಯಂಡ್ ನಾನು ರಂಗೋಲಿ ಹಾಕೋಣ ಅಂತ ರಂಗೋಲಿ ಹಾಕ್ತಿದ್ದೆ. ಹಬ್ಬದಲ್ಲಿ ರಂಗೋಲಿ ಹಾಕಿಲ್ಲ ಅಂದರೆ ಏನೋ ಒಂಥರ ಹಬ್ಬದ ಕಳೆನೇ ಬರಲ್ಲ. ಆಮೇಲೆ ಫುಲ್ ಅಲಂಕಾರ ಎಲ್ಲ ಮಾಡಿದ್ವಿ, ಹೂವಿನ ಅಲಂಕಾರ ಎಲ್ಲ ಮಾಡಿ ನೆಕ್ಸ್ಟು ಈಗ ಗಣೇಶನ ಒಂದು ಪೂಜೆ ಮೂಲಕ ಒಳಗೆ ಕರ್ಕೊಬರ್ಬೇಕು. ಗಣೇಶನಿಗೆ ಹಾನ ಅಂತ ಮಾಡ್ತೀವಿ. ಹಾನ ಮಾಡಿ ಹಾಗೆ ಒಳಗೆ ತಂದು ಮಂಟಪದಲ್ಲಿ ಕೂರಿಸಿ ಪೂಜೆನ ಮಾಡುವಂಥದ್ದು. ನನಗೆ ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಟೈಮ್ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಇದು ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನದ್ದು ವ್ಲಾಗು. ಮಧ್ಯಾಹ್ನ ವೀಡಿಯೋ ಮಾಡಿದೆ ನಾನು, ಸ್ವಲ್ಪ ಮಧ್ಯಾಹ್ನ ಖಾಲಿ ಇದ್ದೆ, ಹಾಗಾಗಿ ಮಧ್ಯಾಹ್ನ ವೀಡಿಯೋ ಮಾಡಿದೆ. ಲೈಟಿಂಗ್ಸ್ ಎಲ್ಲ ಹಾಕಿ ಈ ಥರ ಕಾಣ್ತಾಯಿತ್ತು. ಸಿಂಪಲ್ ಆದರೂ ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ನಾನಿಲ್ಲಿ ಹಬ್ಬಕ್ಕೆ ಅಂತ ಕಜ್ಜಾಯಗಳನ್ನು ಮಾಡಿದ್ದೆ. ಕರ್ಜಿಕಾಯಿ, ಮೋದಕ, ಎಳ್ಳುಂಡೆ, ಹೊದ್ಲುಂಡೆ, ಆಮೇಲೆ ಉದ್ದಿನ ಬಜ್ಜಿ, ಚಕ್ಕುಲಿ, ವಡೆ, ಅತ್ರಾಸ ಅಂತ ಫುಲ್ ಮಾಡಿದ್ದೆ. ಆಮೇಲೆ ದೋಸೆ, ಆಮೇಲೆ ಇದಕ್ಕೆ ಸುಳ್ಗಡುಬು ಅಂತ ಕರಿತೀವಿ ನಾವು, ಕಾಯಿ ಕಡುಬು ಏನೋ ಅಂತಾರೆ, ಗೊತ್ತಿಲ್ಲ ಕರೆಕ್ಟಾಗಿ. ಆಮೇಲೆ ಚಿತ್ರಾನ್ನ, ಆಮೇಲೆ ಸ್ಪೆಷಲಾಗಿ ಕರಕ್ಲಿ ಮಾಡ್ತಾರೆ ನಮ್ಮ ಕಡೆ. ಗಣೇಶ ಹಬ್ಬಕ್ಕೆ ಕರಕ್ಲಿ ಮಾಡಲೇಬೇಕು. ಆ್ಯಂಡ್ ಪಂಚಗೆಜ್ಜೆ ಅಂತೂ ಮಾಡಲೇಬೇಕು. ನಮ್ಮನೆ ಗಣೇಶನ ಮಂಟಪ ನಿಮಗೆಲ್ಲ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. And ಇದು ನೆಕ್ಸ್ಟ್ ಡೇ ಇಲಿ ಪಂಚಮಿ ದಿನ ಸಾಯಂಕಾಲ ಗಣಪತಿ ವಿಸರ್ಜನೆ ಮಾಡೋ ಮಾಡ್ತಾಯಿರೋದು ವಿಡಿಯೋ. ನಾನು ಎರಡು ವೀಡಿಯೋನ ಒಂದರಲ್ಲೇ ಇದು ಮಾಡ್ತಾಯಿದ್ದೀನಿ. ಅಂದರೆ ನಾನು ಜಾಸ್ತಿ ವೀಡಿಯೋ ಮಾಡಿರಲಿಲ್ಲ, ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಮಾಡಿದ್ದೆ. ಹಾಗಾಗಿ ಎರಡನ್ನೂ ಜಾಯಿಂಟ್ ಮಾಡಿ ಒಂದೇ ವೀಡಿಯೋದಲ್ಲಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದೆ. ಆ್ಯಂಡ್ ಮಂಗಳಾರತಿ ನಡೀತಾ ಇದೆ. ಮಂಗಳಾರತಿ ಮಾಡಿ ಗಣೇಶನ ವಿಸರ್ಜನೆ ಮಾಡಿ ತುಂಬಾ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಎರಡು ದಿನ ಹೆಂಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ಗಣಪತಿ ಬಪ್ಪ ಮೋರಯ ಅಂತ ಒಂದು ಸ್ಲೋಗನ್ ಅಂತ ಹೇಳ್ಬೋದು. ಸ್ಲೋಗನ್ನ ಹೇಳ್ತಾ ಗಣಪತಿನ ಕರ್ಕೊಂಡು ಹೋಗೋದು. ಆಮೇಲೆ ಪ್ರಧಾನ ಬಾಗ್ಲ ಹತ್ರ ಇಟ್ಟು ಒಂದು ಪೂಜೆ ಮಾಡಿ ನೆಕ್ಸ್ಟು ತೋಟಕ್ಕೆ ಕರ್ಕೊಂಡು ತಗೊಂಡು ಹೋದ್ವಿ. ತೋಟಕ್ಕೆ ತೊಗೊಂಡೋಗಿ ಅಲ್ಲಿ ಮುಳುಗಿಸುವಂತಹ ಇದು ವಿಧಾನ. ಫಸ್ಟು ಗೌರಿನ ನೀರಲ್ಲಿ ಬಿಟ್ಟು ಆನಂತರ ಗಣೇಶನ ಮುಳುಗಿಸುವಂಥದ್ದು ಅಥವಾ ಗಣೇಶನ ಬಿಡುವಂಥದ್ದು.
ಹಬ್ಬ ಹಬ್ಬ ಬಂತು ಹಬ್ಬ ಬಂತು ಅಂತ ಫುಲ್ ಪ್ರಿಪ್ರೇಷನ್ ಮಾಡಿ ಹಬ್ಬ ಮುಗ್ದಿದ್ದೇ ಗೊತ್ತಾಗಿಲ್ಲ. ನೆಕ್ಸ್ಟು ಪಟಾಕಿ, ಅಲ್ಲಿ ಸಿಕ್ಸ್ಟೀನ್ ಶಾಟ್ ತಂದಿದ್ರು, ತುಂಬ ಚೆನ್ನಾಗಿತ್ತು ಸಿಕ್ಸ್ಟೀನ್ ಶಾಟು. ಆದರೆ ಬೇಗ ಖಾಲಿ ಆಯಿತು ಅಂತ ಅನಿಸ್ಬಿಡ್ತು. ಫುಲ್ ಪಟಾಕಿ ಹೊಡೆದು ಮಸ್ತ್ ಮಜಾ ಮಾಡಿದ್ವಿ ಹಬ್ಬನ. ಇದೇನೋ ಬಟರ್ಫ್ಲೈ ಅದು ಇದು ಸುಮಾರು ಥರದ್ದು ತಂದಿದ್ರು. ನಾನು ಪಟಾಕಿ ಹಚ್ಚೋಣ ಅಂತ ಕುಡ್ಕೆನ ಹಚ್ತಾ ಇದ್ದೆ. ಚಿರು ವೀಡಿಯೋ ಮಾಡಿರೋದು, ಸರಿಯಾಗಿ ವೀಡಿಯೋನೇ ಮಾಡಿಲ್ಲ ಅವನು. ನನ್ನ ಹಸ್ಬೆಂಡ್ ತೊಗೊಂಡು ವೀಡಿಯೋ ಮಾಡಿದ್ರು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.